ಎಲ್ಲ ಒಳ್ಳೆ ನಾವು ಒಳ್ಳೆ ಎಷ್ಟು ಒಳ್ಳೆ ವ್ಯಕ್ತಿ ಅಂತಾನೆ ನಾವು ಅವ್ರ ಒಂದು ಸೇವೆ ಅಂತ ಒಳ್ಳೆಯವ್ರ ವ್ಯಕ್ತಿ ಅನ್ಕೊಂಡು ಒಳ್ಳೆ ಕೆಲಸ ಮಾಡ್ತಾರೆ ಅನ್ಕೊಂಡು ನಾವು ನಂಬಿಕೆಯಿಂದಾನೇ ಸಂಘ ಸೇರಿದ್ದು ನಮಗೆ ಸೌಜನ್ಯ ಕೇಸಿಂದಾನೇ ನನಗೂ ಅರ್ಥ ಆಗಿದ್ದು ಕೆಲವರು ದೊಡ್ಡ ಅತಿ ಒಂತರ ಶತ ಶತಮೂರ್ಖರನು ಇನ್ ಕೆಟ್ಟ ಜನನು ಅಥವಾ ದುಡ್ಡಿನ ಆಸೆಗೆನೋ ಏನ್ ಹೇಳ್ತಾರಂದ್ರೆ ಇಲ್ಲ ಅವ್ರು ಒಳ್ಳೆಯವರು ಸುಮ್ನೆ ಜನ ಈ ತರ ಸುಳ್ಳು ಹೇಳ್ತಿದಾರೆ ಮತ್ತೆ ಅವ್ರನೆ ದೇವ್ರು ಮಾಡಕ್ ಹೋಗ್ತಿದಾರೆ ಜನ ಯಾಕೆ ಸಾಕ್ಷಿಗಳು ನಾವೆಲ್ಲ ದಾಖಲೆಗಳೇ ತೋರಿಸ್ತಾರಲ್ಲ ಗಿರೀಶ್ ಮಠಣಸ ಅಷ್ಟು ಗೊತ್ತಾಗಲ್ವಾ ಜನಕ್ಕೆ ಅವ್ರು ಯಾರೇ ಆಗಿರ್ಲಿ ಯಾವ ವ್ಯಕ್ತಿನೇ ಆಗಿರ್ಲಿ ಯಾರೇ ಆಗಿರ್ಲಿ ಅವ್ರು ಅವ್ರು ಹೇಳ್ತಿರೋದು ಸುಳ್ಳು ಸೌಜನ್ಯ ಹೋರಾಟಗಾರರು ಸುಳ್ಳು ಹೇಳ್ತಿದ್ದಾರೆ ಅಂದ್ರೆ ಹೋಗಿ ನೋಡ್ಲಿ ಅಲ್ಲಿ ದಾಖಲೆಗಳು ಸುಳ್ಳು ಅಂತ ಸುಳ್ಳು ಹೇಳಿ ನಂಬಿಸ್ತಾರೆ ಸುಳ್ಳು ಸುಳ್ಳು ಹೇಳ್ತಿದ್ದಾರೆ ಸುಮ್ನೆ ಹೊಟ್ಟೆ ಕಿಚಿಗೆ ಹೇಳ್ತಿದಾರೆ ಅವ್ರ ಬಗ್ಗೆ ದೊಡ್ಡವ್ರ ಬಗ್ಗೆ ಅಂತ ಹೇಳೋರು ಎಸ್ಪಿಗಳು ಹೋಗಿ ದಾಖಲೆ ಹೇಳಿ ನೋಡ್ಲಿ ಅವ್ರು ಬೇಕಾದ್ರೆ ದಾಖಲೆ ಸುಳ್ಳು ಆದ್ಮೇಲೆ ಜನಕ್ ಬಂದ್ ಹೇಳಿ ನೋಡ್ರಿ ದಾಖಲೆ ಎಲ್ಲ ಸುಳ್ಳಿದಾವೆ ಸೌಜನ್ಯ ಹೋರಾಟಗಾರ ಸುಳ್ಳು ಹೇಳ್ತಿದಾರೆ ಅಂತ ತೋರಿಸ್ಲಿ ಬೇಕಾರ ಆಮೇಲೆ ಹೌದು ಅಮ್ಮ ಆಮೇಲೆ ಇನ್ನೊಂದು ನೋಡಿ ಇಷ್ಟೆಲ್ಲಾ ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ ಪ್ರತಿಭಟನೆ ನಡೀತಲ್ಲ ಅದು ಸುಳ್ಳು ಅಂತ ಆದ್ರೆ ಅದೇ ಧರ್ಮಾಧಿಕಾರಿಗಳು ಬಂದು ಪ್ರತಿಭಟನೆ ನಡಿಬೇಕಾದ್ರೆ ಬಂದು ನಾವು ಕಳ್ರು ಮೋಸ್ಕರ್ ಸುಳ್ರೋರು ಅಷ್ಟು ದಮ್ಮು ತಾಕತ್ತು ನಿಯತ್ತು ಮಾನ್ ನಿಜವಾದ ಮಾನವ ನಿಜ ಜನ ಏನ್ ನಂಬಿದಾರೆ ದೇವರಂತ ನಂಬಿದ್ದಾರೆ ಅದಕ್ಕೆ ಇಷ್ಟು ಒಂದು ಊರಿನಷ್ಟಾರು ಅವ್ರ ಯೋಗ್ಯತೆ ಇದ್ದಿದ್ರೆ ಅವರೇ ಬಂದು ಸಾಲು ಹಾಳಾಗ್ತಿದೆ ಸಮಾಜ ನಮ್ಮ ಧರ್ಮಸ್ಥಳ ಯಾಕೆ ಇಷ್ಟ ಹಾಳಾಗ್ತಿದೆ ಜನ ಯಾಕೆ ಗೆದ್ದಿದ್ದಾರೆ ಯಾಕೆ ಪ್ರತಿಭಟನೆಗಳಾಗ್ತಿದವೆ ನಮ್ಮ ಹೆಸರು ಯಾಕೆ ಬರ್ತಿದೆ ತಾಕತ್ತಿದ್ರೆ ಬಂದ್ ಮಾತಾಡ್ಲಿ ಅವರು ಸಾಲು ಮಾಡ್ಲಿ ಜನ ಜನಕ್ಕೆ ಯಾಕೆ ಕಿತ್ತಾಟ ಅವರು ಹೌದು ನಮ್ಮ ಹಿಂದೂ ಹಿಂದೂಗಳಿಗೆ ಕಿತ್ತಾಟ ಇಡ್ತಿದ್ದಾರೆ ಹೌದು ಈ ಹಿಂದೂಗಳು ಎಸ್ಪಿಗಳೆಲ್ಲ ಯಾರು ನಮ್ ಹಿಂದೂಗಳು ತಗೊಂಡಿರೋ ನಮ್ ಹಿಂದೂಗಳು ಹಿಂದೂ ಹಿಂದೂಗಳು ಕಿತ್ತಾಟ ಇಟ್ಟು ಅವರು ಕಳ್ಳರು ಬಚ್ಚೊಂಡಿದ್ದಾರೆ ಹೊರಗೆ ಬಂದ್ ಮಾತಾಡೋದು ಸಾಕತ್ತಿಲ್ವಾ ಅವರಿಗೆ ಹ ಹ ಹೌದೌದು ಸತ್ಯಮ್ಮೆ ನಮ್ಗೆ ನೋವಾಗುತ್ತೆ ಸರ್ ನಮ್ ಹಿಂದ್ ಹಿಂದೂಗಳಿಗೆ ಇಟ್ಟು ಬಳ ಬಚ್ಚಿಕೊಂಡಿದಾರಲ್ಲ ಬೇವರ್ಸಿಗಳು ಅಂತ ಹೌದೌದು ಹಾಳಾಗ್ತಿದಾರಲ್ಲ ಅಂತ ನಮಗೆ ನೋವಾಗುತ್ತೆ ಹೌದು ನೋಡಿ ಈಗ ಏನಾಗಿದೆ ಅಂದ್ರೆ ಸಂಘದಿಂದ ಲೋನ್ ತಗೊಂತಾರ ಅಂದ ತಕ್ಷಣ ಒಂದ್ ಲಕ್ಷ ಎರಡ್ ತಕ್ಷಣ ಎರಡ್ ಲಕ್ಷ ಕೇಳಿದ ತಕ್ಷಣ ಕೊಟ್ಬಿಡ್ತಾರೆ ಅವರು ಏನೋ ಬಡವರು ಏನೋ ಒಂದು ಸಹಾಯ ಆಗುತ್ತೆ ಇದನ್ನು ಅಷ್ಟೇ ತಿಳ್ಕೊಬಿಡ್ತಾರೆ ಬಡ್ಡಿ ಎಷ್ಟು ಏನು ಅಂತ ಯಾರು ಲೆಕ್ಕ ನೋಡಲ್ಲ ಲೆಕ್ಕ ನೋಡಿದ್ರು ಅರ್ಥ ಆಗದಿರೋ ಅಷ್ಟು ಇದಾರೆ ಮುಗ್ದು ಹಳ್ಳಿ ಜನ ಹೌದು ಅವ್ರು ಓದಿರಲ್ಲ ಗೊತ್ತಾಗಲ್ಲ ಬಡ್ಡಿ ಎಷ್ಟು ಏನು ಅಂತ ಈ ತರ ಸುಮ್ನೆ ತಗೋಬಿಡ್ತಾರೆ ಪಾಪ ಆಮೇಲೆ ನೋಡಿ ಯಾವುದೋ ಒಂದ್ ಕಷ್ಟಕ್ಕೆ ಸಹಾಯ ಆಗುತ್ತಲ್ಲ ಅಂತ ಅದನ್ನ ದುರ್ ಅದನ್ನ ಈ ತರ ಜನನ್ನ ಉಪಯೋಗಿಸಿಕೊಂಡಿರ್ತಿದಾರೆ ಇವ್ರ ದುರ್ಬಳಕೆ ಮಾಡ್ತಿದ್ದಾರೆ ಆಮೇಲೆ ನೋಡಿ ಅಮ್ಮ ಇನ್ನೊಂದು ಕೊಟ್ಟಿದಾರ ಕೊಟ್ಟಿಲ್ಲ ಕೊಡ್ಲಿ ಅದನ್ನ ವಾರಕ್ಕೊಂದ್ ಸಲ ಇಟ್ಕೊಂಡಿದಾರಲ್ಲ ತಿಂಗ್ಳಿಗಾದ್ರೂ ಇಟ್ಕೋಬೇಕು ತಿಂಗ್ಳಿಗಾದ್ರೂ ಇಟ್ಕೊಂಡ್ರೆ ಜನಕುಲಿಗೆ ಅನುಕೂಲ ಆಗುತ್ತೆ ಅದು ಇಟ್ಟಿಲ್ಲ ಯಾರಾದ್ರೂ ಸತ್ರು ಕೊಡ್ಬೇಕಂತೆ ಅವ್ರಿಗೆ ಫಂಕ್ಷನ್ ಇದ್ರು ಅವ್ರಿಗೆ ಹಣ ಮುಟ್ಟಿಸ್ಬೇಕಂತೆ ಅವ್ರೆಲ್ಲ ಮತ್ತೆ ದಾದಾಗಿರಿ ಮಾಡ್ಕೊಂಡ್ ಬಂದು ಮನೆ ಬಾಕ್ಲಿ ವಸೂಲಿ ಮಾಡಕ್ ಬರ್ತಾರೆ ದಾದಾಗಿರಿ ಅಂತ ಕೇಳ್ತಿರಲ್ಲ ಇಲ್ಲಿ ನಮ್ದು ನಾನು ಒಂದು ಇನ್ಸುರೆನ್ಸ್ ಮಾಡ್ತಿದ್ದೆ ಆ ಸಂಘದಲ್ಲಿ ಎರಡು ವರ್ಷ ಕಂಪ್ಲೀಟ್ ಆಗಿತ್ತು ಮೂರನೇ ವರ್ಷ ಸ್ಟಾರ್ಟ್ ಆಯ್ತು ಹೌನ್ರಿ ನಂದು ಕಂಪ್ಲೀಟ್ ಆದ್ಮೇಲೆ ಒಂದ್ ತಿಂಗಳೇನೋ ಗ್ಯಾಪ್ ಬಂತು ಮತ್ತೆ ಇನ್ನೊಂದು ತಿಂಗ್ಳು ಬಿಟ್ಟು ನೀವು ಕಟ್ಬೇಕು ಅಂತ ಹೇಳಿದ್ರು ಅದ್ ಯಾವ ಟೈರುತ್ತೋ ನಾವ್ ಅಂತ ಹೇಳಿದ್ರು ನಂದು ಸಾಲದಲ್ಲಿ ಲೋನ್ ಏನೋ ಯಾವ್ದು ಇರ್ಲಿಲ್ಲ ಸಾಲದೆಲ್ಲ ಕಂಪ್ಲೀಟ್ ಆಗಿತ್ತು ಒಂದ್ಸಲಿ ಫಸ್ಟ್ ಹತ್ ಸಾವಿರ ತಗೊಂಡೆ ಆಮೇಲೆ ಮೂವತ್ತು ಸಾವಿರ ತಗೊಂಡೆ ಆಮೇಲೆ ಐವತ್ ಸಾವಿರ ತಗೊಂಡೆ ಒಂದ್ ಲಕ್ಷ ತಗೊಂಡೆ ಅದೆಲ್ಲ ಕ್ಲಿಯರ್ ಆಗಿತ್ತು ಇದು ಇನ್ಸುರೆನ್ಸ್ ಇನ್ ಮಾತ್ರ ನೀವು ವಾರ ಇನ್ನೂರ ಮೂವತ್ತು ರೂಪಾಯಿ ಕಟ್ಟೋದಿತ್ತು ಅದು ಎರಡು ವರ್ಷ ಕಂಪ್ಲೀಟ್ ಆದ್ಮೇಲೆ ಮೂರ ವರ್ಷ ವರ್ಷ ಸ್ಟಾರ್ಟ್ ಆಯ್ತಲ್ಲ ಯಾವತ್ತು ಬುಧವಾರ ನಾವು ಅಮೌಂಟ್ ಕಟ್ಟೋದು ಬುಧವಾರ ಇವತ್ ಬಂದಿದ್ರೆ ಅವ್ರು ನನಗೆ ಒಂದಿನ ಎರಡು ದಿನ ಮುಂಚೆ ಫೋನ್ ಮಾಡು ಹೇಳಿಲ್ಲ ಎಸ್ ಪಿಗಳು ನಿಮ್ದು ಈ ವಾರ ಬಂದಿದೆ ಮೇಡಮ್ರೆ ಸೋಮವಾರ ನಾವು ಬುಧವಾರ ಅಮೌಂಟ್ ಕಟ್ಟಿದ್ರೆ ಸೋಮವಾರ ಇಲ್ಲ ಮಂಗಳವಾರ ಮಂಗಳವಾರ ನೈಟ್ ಆದ್ರೂ ಫೋನ್ ಮಾಡಿ ಹೇಳ್ಬೇಕಾಗಿತ್ತೀ ಬೆಳಿಗ್ಗೆ ನಿಮ್ದು ಬಂದಿದೆ ಮೇಡಮ್ ರಿನ್ಯೂವಲ್ ಆಗುತ್ತೆ ಎಲ್ ಐ ಸಿ ಕಟ್ಟ್ರಿ ಅಂತ ಹೇಳ್ಬೋದಾಗಿತ್ತು ನನ್ಗೆ ಏನು ಹೇಳಿಲ್ಲ ಸಡನ್ ಆಗಿ ಬೆಳಿಗ್ಗೆ ಹತ್ತು ಗಂಟೆ ಮನೆ ಬಾಕ್ಲಿ ಬಂದಿದ್ದಾರೆ ಇನ್ನೂರ ಮೂವತ್ತು ರೂಪಾಯಿ ಇನ್ಶೂರೆನ್ಸ್ ಅದು ಅವ್ರ ಸಾಲನೂ ಅಲ್ಲ ಅವ್ರ್ ಸಾಲನು ಕೊಟ್ಟಿಲ್ಲ ನನಗೆ ಸಾಲ ದುಡ್ಡು ಅಲ್ಲ ಒಂದ್ಸರಿ ಸಾಲ ತಗೊಂಡು ವಾರ ವಾರ ಕಟ್ಟೋದು ಕಟ್ಕಂತ ಹೋಗಿ ಒಂದ್ ವಾರ ಬಿಟ್ಟು ಬಾಕ್ಲಿ ಅದು ಇನ್ಸುರೆನ್ಸ್ ಎಂತ ಗೌರ್ಮೆಂಟ್ ರೂಲ್ಸ್ ಅಲ್ಲೂ ಇನ್ಸುರೆನ್ಸ್ ಮನೆ ಬಾಕ್ಲಿ ಬರೋ ಅವಶ್ಯಕತೆ ಇಲ್ಲ ಒಂದ್ ತಿಂಗಳು ಬಿಟ್ಟಾರು ಕಟ್ಟಬಹುದು ಎಂತ ಯಾವ್ದೇ ಇನ್ಸುರೆನ್ಸ್ ಆಗಲಿ ಒಂದ್ ತಿಂಗಳು ಲೇಟ್ ಆದ್ರೂನು ಅಲ್ಲಿ ಟೈಮ್ ಕೊಡ್ತಾರೇ ಹೌದು ರೀ ಇವರು ಅವತ್ತೇ ಬಂದಿದ್ದಾರೆ ಬಂತಂದ್ರೆ ಇವತ್ತೇ ಮನೆ ಬಾಕ್ಲಿ ಬಂದಿದ್ದಾರೆ ಹ ಹ ನನಗ್ ಮೊದ್ಲೇ ಇವ್ರು ಸೌಜನ್ಯ ಬಗ್ಗೆ ಇದೆಲ್ಲ ಬಂಡವಾಳ ಗೊತ್ತಿತ್ತಾ ಎಷ್ಟು ಮೋಸ್ಕಾರ ಕಾಮಕರು ರಾಕ್ಷಸರು ಅಂತ ಹೌದ್ರಿ ಆದ್ರೂ ಅದಕ್ಕೂ ಇದಕ್ಕ ಏನ್ ಬಿಡು ನಮಗೆ ಇಷ್ಟ ಇದ್ರೆ ಇರ್ಬೋದು ಕಷ್ಟ ಆದ್ರೆ ಬಿಡಬಹುದು ಅಂತ ಸುಮ್ಮನೆ ಇದ್ದೆ ನಾನು ಹೌದ್ರಿ ಮತ್ತೆ ಸಡನ್ನಾಗಿ ಮನೆ ಬಾಗಲಿಗೆ ಬಂದು ಕಟ್ ಇಲ್ಲ ಕಟ್ರಿ ಮೇಡಮ್ ರೇ ಕಟ್ರಿ ಮೇಡಮ್ ಅಲ್ಲ ಸರ್ ನೀವು ಮುಂಚೆ ನಿನ್ನೆ ಏನಾರು ಫೋನ್ ನಾವು ಇವತ್ತು ಅಮೌಂಟ್ ಕಟ್ಟಬೇಕಂದ್ರೆ ಇವತ್ತು ನಿಮ್ದು ಇನ್ಸುರೆನ್ಸ್ ರಿನ್ಯೂವಲ್ ಆಗುತ್ತೆ ಅಂದರೆ ನಿನ್ನೆ ಫೋನ್ ಮಾಡಬೇಕಾಗಿತ್ತು ನೀವು ಸಡನ್ನಾಗಿ ಬಂದರೆ ನಮಗೆ ನಮ್ಮ ಹತ್ರ ಇರಬೇಕಲ್ಲ ನಾನು ಅಂತಂದೆ ನಾವು ಮುಂದಿನ ವಾರದಿಂದ ಕಟ್ತೀವಿ ಹೋಗ್ರಿ ಈ ವಾರ ಬಿಡ್ರಿ ಅಂತಂದೆ ಇಲ್ಲ ಮೇಡಮರೇ ನಿಮ್ಮ ಸಂಘ ಆ ಗ್ರೇಡ್ ಆಗುತ್ತೆ ಈ ಗ್ರೇಡ್ ಆಗುತ್ತೆ ಸಂಘಕ್ಕೆ ನಾನು ಸಾಲ ಕೊಟ್ಟಿದಿರಾ ನೀವು ನಮಗೆ ಸಾಲ ತಗೊಂಡಿದ್ ದುಡ್ಡಾದ್ರೆ ನೀವ್ ಮನೆ ಮುಂದೆ ಬಂದು ಅಧಿಕಾರ ಮಾಡಬೇಕು ಇದು ಸಾಲದ್ದು ಅಲ್ಲ ಇದು ಇನ್ಸುರೆನ್ಸ್ ಇಂದು ನಾವ್ ಇವತ್ತೆ ಇಷ್ಟ ಆದ್ರೆ ನಾವು ಇನ್ಸುರೆನ್ಸ್ ಕಂಟಿನ್ಯೂ ಮಾಡಬಹುದು ಇಲ್ಲ ಬಿಡಬಹುದು ನಮ್ ಇಷ್ಟ ಇದು ಇನ್ಸುರೆನ್ಸ್ ಮೇಲೆ ಅವ್ರಿಗೆ ಅಧಿಕಾರ ಇರಲ್ಲ ಹೌದ್ರಿ ನಾವು ಸಂಘ ಇನ್ಸುರೆನ್ಸ ಕ್ ಮಾಡ್ಬೇಕಾಗಿರೋದು ಸಾಲ ಕೊಟ್ಟಿರೋ ದುಡ್ಡಿ ಮಾಡಬೇಕಷ್ಟೇ ನನ್ ಸಾಲನೂ ಇಲ್ಲ ಸಂಘದಾಗೆ ಈ ತರ ಹೊತ್ತು ಸರಿಯಾಗಿ ನಾನು ಒಂದಿನ ಜಗಳನೆ ಮಾಡಿದ್ದೀನಿ ಅವ್ರ ಹತ್ರ ಹಾನ್ರಿ ನೀವ್ ಇದಕ್ಕೆಲ್ಲಾ ಮನೆ ಬಾಕ್ಲಿ ಬರೋ ಅವಶ್ಯಕತೆ ಇಲ್ಲ ಎಷ್ಟು ಲಕ್ಷ ಕೊಟ್ಟಿದ್ರಿ ನೀವ್ ಸಾಲ ನಮ್ಗೆ ಸಾಲ ಕೊಟ್ಟು ಮನೆ ಮುಂದಕ್ಕೆ ಬಂದಿರೋ ಬಂದಿರೋ ತರ ಬಂದಿದ್ರಲ್ಲ ಅಂತಂದ್ ಬೈದಿದ್ದೀವಿ ಇಲ್ಲಿ ನಮ್ಮ ಮಾವರು ಅತ್ತೆ ಮಾವರು ಎಲ್ಲಾರಿದ್ರು ಬಿಡ ಮಕ್ಳಗೆ ಹೋದ್ರ ಹೋಗ್ಲಿ ಅಂತಂದು ಅಂದ್ರು ಅವರು ಇನ್ನೊಂದು ನೋಡಿ ಅಮ್ಮ ಆ ದುಡ್ಡ ಇದೆಯಲ್ಲ ಭಕ್ತರು ಹಾಕಿರೋ ದುಡ್ಡು ತಿನ್ನೋ ಅನ್ನ ಗುಡನು ನಮ್ ಹಿಂದೂಗಳು ದುಡ್ಡಲ್ಲೇ ತಿಂತಿದ್ದಾರೆ ಅವ್ರು ಇರೋ ಮನೇನು ನಮ್ ಹಿಂದೂಗಳು ದುಡ್ಡಲ್ಲೇ ಮನೆ ಇರೋದು ಹೌದ್ರಿ ಸುರ್ಸಿ ಒಂದು ತನ್ನನು ತಿಂತಿದ್ದಾರೆ ಅವರು ಮಕ್ಕಳು ಅವ್ರ ಕುಟುಂಬ ಆಗ್ಲಿ ಬೇವ್ರು ಸುರ್ಸಿ ದುಡದ ಒಬ್ಬರು ಒಂದು ತನ್ನ ತಿಂತಿದ್ದಾರೆ ಅವ್ರ ಸ್ವಂತ ದಣದ್ದು ಅನ್ನ ನೋಡಿಗಳೇ ಮತ್ತೆ ಹಿಂದೂಗಳೇ ಮೋಸ ಮಾಡ್ತಿದ್ದಾರೆ ಆಮೇಲೆ ನೋಡಿಯಮ್ಮ ಇನ್ನೊಂದು ಧರ್ಮಸ್ಥಳದಲ್ಲಿ ಅಲ್ಲಿ ಏನಾಗ್ತಿದೆ ಅಂತದ್ ಹೀಗೆ ಕೆಲವು ಹೆಣ್ಣುಮಕ್ಳು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ ಈ ಸಾಮೂಹಿಕ ಮದುವೆ ಅಂತ ಆಗ್ತಾವಂತ ಗೊತ್ತಾ ನಿಮಗೆ ಗೊತ್ತಿರಬಹುದು ಗೊತ್ತಾ ಅಲ್ಲಿ ಒಳ್ಳೊಳ್ಳೆ ಜೋಡಿಗಳು ಏನಾರ ಬಿಟ್ರೆ ನಿಮಗೆ ಟೂರ್ ಪ್ಯಾಕೇಜ್ ಇದೆ ನಿಮಗೆ ಜೀಪ್ ಇದೆ ಎರಡು ದಿವಸ ಉಳ್ಕೊಳ್ಳಿ ಅಂತ ಹೇಳಿ ಅವರಿಗೆ ದೌರ್ಜನ್ಯ ಮಾಡಿ ಎಷ್ಟೋ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಮಾಡಿದಾರಂತಲ್ಲಿ ಪಾಪ ಮಂಜುನಾಥ ಆಗ್ಲಿ ಹಣ್ಣಪ್ಪ ಆಗ್ಲಿ ಆ ಆ ದೇವ್ರು ಅದೇ ಮಾಡಿ ಅಂತ ಹೇಳಿಲ್ಲ ಆದ್ರೆ ಇವ್ರು ಇವರು ಕಚ್ಚಡ ನಂದ್ರೆ ಇದೇ ಜನಕ್ ಈ ತರ ಮೋಸ ಮಾಡೋಕೆ ನಮ್ ನಂಬಿಸೋಕೆ ಒಂದ್ ಬಿಂಬಿಸೋಕೆ ಇವ್ರು ಒಳ್ಳೆ ಕಾರ್ಯ ಮಾಡ್ತಾರೆ ಮೇಲೆ ಜನಕ್ಕೆ ಒಂಥರ ಸೃಷ್ಟಿ ಮಾಡೋದು ಒಳಗಡೆ ತೀರ್ಸ್ಕೊಳ್ಳೋದು ಹೌದು ಹೌದು ನಿಜ ಎಷ್ಟೋ ಕೋಟಿ ಅಲ್ಲಿ ಹಣ ಬೀಳ್ತಿದ್ದಿ ಅಂತ ಹೇಳಿದ್ರೆ ಇವರು ಮತ್ತೆ ಇವ್ರಿಗೆ ಯಾರು ಮಾತು ಕೇಳಬೇಕು ಈ ಈ ರಾಜಕೀಯದವ್ರುನು ಮಾತು ಕೇಳಲ್ಲ ಇವರಿಗೆ ಇವರು ಅವರು ಹಂಗಾಲನಲ್ಲೇನೆ ನಲ್ಲಿ ತೆಲೆ ಬಾಗಿ ಅಲ್ಲಿ ಚಾಚಿ ಬಾಚಿ ಕೈ ಚಾಚಿ ಕೇಳಕ್ ಹೋಗ್ತಾರೆ ಯಾಕಂತ ಇದೆ ಹಣ ಪುಕ್ಷತೆ ಆದ ಹಣ ಅಲ್ಲ ಇವ್ರಿಗೆ ಅದೇ ಇವರೇ ಸಂಘ ತಗೊಂಡು ಅವರ ಮನೆ ಬಾಕ್ಲಿಗೆ ಹೋದಾಗ ಗೊತ್ತಾಗುತ್ತೆ ಟಾರ್ಚರ್ ಮಾಡಿದ್ರೆ ಅದು ಬಡವರು ನೋವು ಏನಂತ ಗೊತ್ತಾಗುತ್ತೆ ಅದು ಹರ್ ಹಾ ಹಾ ನಿಮ್ಮ ನಿಮ್ಮ ನೀವು ಚಳಕೆರೆ ಆ ಕಡೆ ಎಲ್ಲ ಹೇಳ್ಬೇಕಾಯ್ತು ನಿಮ್ಮ ಫ್ರೆಂಡ್ ಸರ್ಕಲ್ ನಿಲ್ಲ ಹ್ಮ್ ಇಲ್ಲ ಸ್ವಲ್ಪ ಸ್ವಲ್ಪ ಟೈಮ್ ಬಂದ್ರೆ ಈ ಕಡೆ ಸ್ವಲ್ಪ ಪ್ರತಿಭಟನೆ ಆಗ್ಲಿ ಅನ್ನೋದೇ ನಮ್ಗಿರೋದು ಹೌದ್ರಾ ಪ್ರತಿಭಟನೆ ಆದ್ರೆ ನಾವು ಕೈ ಜೋಡಿಸ್ತೀವಿ ನಾವು ಬರ್ತೀವಿ ಸರ್ ನಾವ್ ಒಬ್ಬೊಬ್ರೆ ಹೇಳಕ್ ಹೋದ್ರೆ ಜನ ಬೇರೆ ಬೇರೆ ತರ ಯಾಕಂದ್ರೆ ಈ ಎಸ್ ಪಿಗಳು ಇವರೆಲ್ಲ ಬಂದು ಏನಂತ ಓದ್ತಾರಂದ್ರೆ ಸುಳ್ ಸುಳ್ ಹೇಳ್ತಿದಾರೆ ಅವ್ರ ಮೇಲೆ ಇರೋ ಹೊಟ್ಟೆ ಕಿಚ್ಚು ಅವ್ರಿಗೆ ಆಗದೆ ಇರೋರ್ ಈ ತರ ಹೇಳ್ತಿದಾರೆ ಅಂತ ಯಾಲೆ ಊದ್ ಬಿಟ್ಟಿದ್ದಾರೆ ಎಲ್ಲಾ ಕಡೆನೂ ಹೌದ್ರ ಎಸ್ಪಿಗಳು ಅವ್ರು ಸುಮ್ನೆ ಎಂಜಲ್ ಆಸೆಗೆ ಹಣ ಹೆಂಗೋ ಸಂಬ್ಳ ಬರುತ್ತೆ ನಮ್ದ್ ಹೆಂಗೋ ಅಂತಂದು ದುಡ್ಡಿನ ಆಸೆಗೆ ಮಾನವೀತೆನೆ ಕಳ್ಕೊಳ್ತಿದಾರೆ ಅವ್ರಿಗೆ ಪೂಜ್ಯರು ಅಂತಾರೆ ಅವರಿಗೆ ಪೂಜ್ಯರು ಅಂತಾರೆ ಆ ಪೂಜ್ಯ ವಿರುದ್ಧ ಪೂಜ್ಯರು ಆಗಿದ್ರೆ ಆ ಪೂಜ್ಯರ ವಿರುದ್ಧ ಯಾಕ್ ಪ್ರತಿಭಟನೆ ನಡಿತಿತ್ತು ಸಾಪ್ ನಿಜ್ವಾದ್ ಪೂಜ್ಯರು ಆಗಿದ್ರೆ ಆ ದೇವ್ರು ಇಂತ ಕಳಂಕ ಅವ್ರ ಬರ ಮೇಲೆ ಮ ಬರಕ್ ಬಿಡ್ತಾನೂ ಇರ್ಲಿಲ್ಲ ನೋಡಿ ಮಂಜುನಾಥ ಅಣ್ಣಪ್ಪ ಈ ತರ ಕಳಂಕ ಬರೋಕುವರೆಗೂ ಬಿಡ್ತಾನೂ ಇಡ್ತಾ ಇರ್ಲಿಲ್ಲ ನೋಡಿ ಅಮ್ಮ ದಾನ ಧರ್ಮ ಮಾಡೋರು ತುಂಬಾ ಜನ ಇದ್ದಾರೆ ಇದಾರೆ ಇನ್ಫೋಸಿಸ್ ನಾರಾಯಣ್ ಸುಧಾ ಮೂರ್ತಿ ಅವರು ಇದ್ದಾರೆ ಅವ್ರು ಎಷ್ಟು ದಾನ ಧರ್ಮ ಮಾಡ್ತಾರೆ ಆಮೇಲೆ ಎಷ್ಟೋ ಇದು ಹೆಣ್ಣು ಮಕ್ಕಳಿಗೆ ಕೂಡನು ಅವರು ಇದು ಒಂದು ಮಾದರಿ ಆಗಿದ್ದಾರೆ ಆಮೇಲೆ ಒಂದು ಅಕ್ಷಯ್ ಕುಮಾರ್ ಆದ್ರೂ ಕೂಡಾನು ಒಂದು ಏನಾರ ಒಂದು ಭೂಕಂಪ ಆದಾಗೂ ಕೂಡಾನು ಅವ್ರು ಕೋಟಿಗಟ್ಲೆ ದಾನ ಮಾಡೋರು ಇದ್ದಾರೆ ಅಂತಂತ ಸ್ಪೋರ್ಟ್ಸ್ ಮ್ಯಾನ್ ಇದಾರೆ ಅಂತಂತ ವ್ಯಕ್ತಿಗಳು ಇದ್ದಾರೆ ಅಂತಂತ ವ್ಯಕ್ತಿಗಳು ಕೂಡಾನು ಇದುವರೆಗೂ ಟಿವಿ ಮಾಧ್ಯಮದಲ್ಲಿ ಅವ್ರು ಹೇಳ್ಕೊಳೋಕ್ಕೂ ಹೋಗಿಲ್ಲ ಇದು ಇಲ್ಲಿ ತನಕನೂ ಯಾಕೆ ಹೇಳಿ ಅದ್ ಬೇಡ ನಾವು ದಾನ ಮಾಡಿದ್ದು ನಾವು ದಾನ ಧರ್ಮ ಮಾಡಿದ್ದು ಅದ್ ಹೇಳ್ಕೊಂಡ್ರೆ ಅದು ನಮ್ದು ದಾನ ಮಾಡಿದ್ನ ನಾವೇ ಕಳ್ಕೊಂತೀವಿ ಅಂತ ಅದೊಂದು ಸರ್ ಅವರು ಮನಸ್ಸಾಕ್ಷಿಯಿಂದ ಒಂದು ಮಾನವೀಯತೆಯಿಂದ ಮಾಡ್ತಿದಾರೆ ಇವ್ರ ತರ ಒಂದು ಮಂಜುನಾಥ ಅಣ್ಣಪ್ಪ ಅಂತ ಮುಖವಾಡ ಹಾಕೊಂಡ್ ಮಾಡಿಲ್ಲ ಅವ್ರು ಯಾರು ಮುಖವಾಡ ಹಾಕೊಂಡ್ ಮಾಡಿರೋರು ಒಂದ್ ಕೆಟ್ಟ ಉದ್ದೇಶಕ್ಕೆ ಜನನ ಈ ನಮ್ಮ ಮುಖವಾಡ ಮುಖವಾಡ ಇತ್ತಲ್ಲ ಅಡ್ಡ ಜನಗಳಿಗೆ ಕಾಣ್ತಿಲ್ಲ ಹೌದಮ್ಮ ಈ ಮಂಜುನಾಥ ಅಣ್ಣಪ್ಪ ಅಂದ್ರೆ ದೇವ್ರು ನಮ್ಮ ಹಿಂದೂಗಳಿಗೆ ಏನಾಗ್ಬಿಡುತ್ತೆ ದೇವ್ರು ದೇವ್ರು ಭಯ ಒಂದು ಭಕ್ತಿ ಒಂದು ಇದ್ರಿಂದ ಅವ್ರನ್ನ ಇದ್ ಮಾಡಕ್ಕೂ ಇದ